ನಾನಿವತ್ತು ಆರೋಗ್ಯಕರವಾದ ಒಂದು ಅಡುಗೆ ಮಾಡ್ತಾ ಇದ್ದೇನೆ. ಹುರುಳಿಕಾಳನ್ನು ನೆನೆಸಿ ಕಟ್ಟಿಟ್ಟಿದ್ದೇನೆ. ನೋಡಿ, ಎಲ್ಲ ಮೊಳಕೆ ಬಂದಿದೆ. ತುಂಬ ಒಳ್ಳೆಯ ಅಡುಗೆ ಇದು. ನಿನ್ನೆ ಕಟ್ಟಿಟ್ಟಿದ್ದೇನೆ ನೋಡಿ, ಮೊಳಕೆ ಬಂದಿದೆ. ಇದಕ್ಕೆ ನುಗ್ಗೆ ಸೊಪ್ಪು ಹಾಕಿ ಒಂದು ಪಲ್ಯ ಮಾಡ್ತಾ ಇದ್ದೇನೆ. ಹುರುಳಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಉಪ್ಪು ಹಾಕ್ತೇನೆ. 2 ವಿಸಿಲ್ ತೆಗೆಯುವ. ಸ್ವಲ್ಪ ಎಣ್ಣೆ ಹಾಕುವ. ಸಾಸಿವೆ, ಕರಿಬೇವು, ನೀರುಳ್ಳಿ, ಬೇಯಿಸಿದ ಹುರುಳಿ, ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ಸ್ವಲ್ಪ ಬೇಯಬೇಕು. ಬೆಂದಿದೆ ಇದು, ತುಂಬ ಒಳ್ಳೆಯದಿದು. ಮಕ್ಕಳಿಗೆಲ್ಲ ಒಳ್ಳೆ ಒಳ್ಳೆ ಆಗ್ತದೆ ಇದು. ಮೊಳಕೆ ಬರಿಸಿದಲ್ಲ, ಹಾಗೆ ತುಂಬ ಒಳ್ಳೆಯದಾಗ್ತದೆ ಇದು. ಈಗ ಸ್ವಲ್ಪ ಚಿಕನ್ ಮಸಾಲ ಹಾಕುವ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿದರೆ ಆಯಿತು. ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಬೋದು. ಸ್ವಲ್ಪ ತೆಂಗಿನಕಾಯಿ, ಇದಾಗಿದೆ ಈಗ, ನೀರೆಲ್ಲ ಆರಿದೆ, ಸಾಕಿದು. ಗ್ಯಾಸ್ ಆಫ್ ಮಾಡ್ತೇನೆ. ರುಚಿಕರವಾದ ಹುರುಳಿ ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ತುಂಬ ರುಚಿಯಾಗಿರ್ತದೆ ಇದು. ನೀವು ಕೂಡ ಮಾಡಿ ನೋಡಿ.